Hi friends, welcome to my new channel Khushi Yashu. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಾವಿವತ್ತು ಗೌಡ್ಗೆರೆಗೆ ಹೋಗ್ತಾ ಇದ್ದೀವಿ. ಮಂಡ್ಯ ಪೆಟ್ರೋಲ್ ಬ್ಯಾಂಕ್ ಹತ್ರ ಇದ್ದೀವಿ ಈಗ. ಮೈಸೂರಿಂದ ನಮ್ಮ ಅಕ್ಕ ಅವ್ರ ಮಕ್ಕಳೆಲ್ಲ ಬರ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ, ಅವ್ರನ್ನ ಪಿಕಪ್ ಮಾಡಿಕೊಂಡು ಹೋಗೋದಕ್ಕೆ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ.
ಹಾಗೆ ನಾವು ವೆಯ್ಟ್ ಮಾಡ್ತಾ ಇದ್ವಿ. ಅವರು ಕೂಡ ಬಂದರು ಮೈಸೂರಿಂದ. ನಮ್ಮ ಅಕ್ಕ ಮತ್ತು ಅವ್ರ ಅಳಿಯ ಮಗಳು ಎಲ್ಲ ಬಂದರು. ನಾವು ಕಾರತ್ತಿ ಹೊರಟ್ವಿ ಅಲ್ಲಿಂದ ಗೌಡ್ಗೆರೆಗೆ. ನಮ್ಮ ಜಶು ಮಾತ್ರ ನಾನು ಬಿಟ್ಟೇ ಹೋಗಲಿಲ್ಲ. ನೋಡಿ, ಹಾಯ್ ಮಾಡ್ತಾ ಇದ್ದಾನೆ. ಬಸ್ಸಿನ ವ್ಯವಸ್ಥೆ ಎಲ್ಲ ತುಂಬ ಇತ್ತು, ಆದರೆ ತುಂಬಾ ರಶ್ ಇತ್ತು ಎರಡು ಬಸ್ಸಲ್ಲೂ. ನಮ್ಗೆ ನೋಡಿ ಭಯ ಆಗೋಯ್ತು, ಬಸ್ಸಲ್ಲಿ ಬರೋ ಹಾಗಿದ್ರೆ ಹೇಗೆ ಅಂತ. ನೀವು ಮಧ್ಯಾಹ್ನದ ಮೇಲೆ ಹೋದರೆ ಸ್ವಲ್ಪ ರಶ್ ಕಡಿಮೆ ಇರುತ್ತೆ ಗೌಡಗೆರೆ ದೇವಸ್ಥಾನದಲ್ಲಿ, ನಾವು ನೋಡಿದ್ದ ಹಾಗೆ. ಅಲ್ಲಿಂದ ನಾವು ಬೇರೆ ಕಡೆ ಕಾರ್ ಪಾರ್ಕಿಂಗ್ ಮಾಡಿದ್ವಿ. ಮಾಮೂಲಿ ಮಾಡಿರ್ತಾರಲ್ಲ ಕಾರ್ ಪಾರ್ಕಿಂಗ್, ಅಲ್ಲಿ ಮಾಡಲಿಲ್ಲ. ನಾವು ಅಲ್ಲಿಂದ ನಡ್ಕೊಂಡು ಬಂದ್ವಿ. ಅಲ್ಲಿ ಕಾಲು ತೊಳೆಯೋಕೆ ಸ್ವಲ್ಪ ನೀರು ಬಿಟ್ಟಿದ್ರು. ಅಲ್ಲೆಲ್ಲ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನದೊಳಗೆ ಹೋದ್ವಿ. ನಾವು 5-6 ತಿಂಗಳ ಹಿಂದೆ ಇಲ್ಲಿಗೆ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ಎರಡನೇ ಸಲ ನಾವು ಬರ್ತಾ ಇರೋದು. ಆಗ ತುಂಬ ಫ್ರೀ ಇತ್ತು ದೇವಸ್ಥಾನ, ಯಾವುದೇ ರಶ್ ಇರಲಿಲ್ಲ, ಏನಿರಲಿಲ್ಲ ಆಗ. ಮತ್ತು ಈಗ ನೋಡಿದ್ರೆ ತುಂಬಾ ವ್ಯತ್ಯಾಸ ಇದೆ. ಈಗ ದೇವ್ರುಗಳ ಪ್ರತಿಷ್ಠಾಪನೆ ಎಲ್ಲ ಮಾಡಿಬಿಟ್ಟಿದ್ದಾರೆ. ಸುಮಾರಾಗಿ ರಶ್ ಇತ್ತು ನೋಡಿ. ನಾವು ಲೈನಲ್ಲೇ ಹೋದ್ವಿ. ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆಗೆಲ್ಲ ದರ್ಶನ ಆಯಿತು. ನೀವು ಯಾರೇ ನಿಮ್ಮ ಸಮಸ್ಯೆನ ಚೀಟಿಲಿ ಏನಾದರೂ ಬರ್ದು ಹಾಕ್ತಾಯಿದ್ರೆ ದಯವಿಟ್ಟು ಹಾಕ್ಬೇಡಿ. ನನ್ನ ಎದುರುಗಡೆನೇ ಅದನ್ನು ಕಸದ ಬುಟ್ಟಿಗೆ ಹಾಕಿದ್ರು. ಆಮೇಲೆ P1ಗೆ ಹೇಳಿದ್ರು, ನೀವೇ ಓದ್ಕೊಬಿಡಿ ಅದೇನಿದೆ ಅಂತ. ಯಾರೂ ಆ ಥರ ಬರ್ದು ಗರ್ಭಗುಡಿ ಒಳಗೆ ಅಲ್ಲಿ ಎಲ್ಲಾದರೂ ಸೈಡಲ್ಲಿ ಹಾಕ್ಬೇಡಿ. ನೋಡಿ, ಇದು 5 ತಿಂಗಳ ಹಿಂದೆ ನಾವು ಹೋಗಿದ್ದ ಫೋಟೋ. ಎಷ್ಟು ಫ್ರೀಯಾಗಿದೆ ಆಗ, ಚೆನ್ನಾಗಿತ್ತು. ಆಗ ಹೋದಾಗ ಬೇಗನೆ ದರ್ಶನ ಆಯಿತು. ಆದರೆ ಈಗ ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲೆಲ್ಲ ವೀಡಿಯೋ ಹಾಕಿರೋದ್ರಿಂದ ಜನ ಹೆಚ್ಚಾಗಿ ಬರ್ತಾಯಿದ್ದಾರೆ. ನಾವು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಅಲ್ಲಿ ಊಟದ ವ್ಯವಸ್ಥೆನೂ ಮಾಡಿದರು. ಆಮೇಲೆ ಅಲ್ಲೆಲ್ಲ ರೋಡು ಎಲ್ಲ ಮಾಡ್ತಿರೋದ್ರಿಂದ ಅಲ್ಲಿ ಜನನ ಬಿಡ್ತಿರ್ಲಿಲ್ಲ, ಸೈಡಿಂದನೇ ಜನನ ಬಿಡ್ತಾಯಿದ್ರು. ನಾವು ದರ್ಶನ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದ್ವಿ. ಯಾರ್ಯಾರು ನಮ್ಮ ಚಾನಲ್ ನೋಡಿಲ್ಲ, ಸಬ್ಸ್ಕ್ರೈಬ್ ಆಗಿ. ಅಲ್ಲಿ ಊಟದ ವ್ಯವಸ್ಥೆ ಇತ್ತು. ಊಟದ ಹಾಲಲ್ಲಿ ಸಖತ್ ಜನ ಇದ್ದಿದ್ದರಿಂದ ಹೊರಗಡೆನೂ ಕೊಡ್ತಾಯಿದ್ರು. ಆದರೆ ನಾವು ಮನೇಲೇ ಊಟ ಅಡುಗೆ ಎಲ್ಲ ಮಾಡಿಕೊಂಡು ತಗೊಬಂದ್ಬಿಟ್ಟಿದ್ವಿ. ಅದಕ್ಕೆ ನಾವು ಹೊರಗಡೆನೇ ಮಾಡ್ಕೊಂಡ್ವಿ. ದೇವಸ್ಥಾನದಿಂದ ಸ್ವಲ್ಪ ಜಾಗ ಮುಂದೆ ಅಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿ ಅಲ್ಲಿ ಊಟ ಎಲ್ಲ ಮಾಡ್ಕೊಂಡ್ವಿ. ನಾವು ಬಜ್ಜಿ ಬೋಂಡ ಎಲ್ಲ ತೊಗೊಂಡಿದ್ವಿ, ಅಲ್ಲೇ ಊಟ ಮಾಡ್ಕೊಂಡ್ವಿ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.